ಶಾಕಟ ಶಾಕಾಗ್ಲೇ ಬಂತ ಈ ಸ್ಟೇಜ್ಗೆ ಸ್ಕೂಟಿ ತಂದೆದ್ದು. ಯಾಕಪ್ಪ ರಾಜ, ಎಮ್ ಎಲ್ ಎ ಗಾಡಿ ಬರ್ತೈತೆ ಅಂದ್ರ ಹಿಂಗ ಅನ್ನಿಲ್ಲೋದ.
ನೋಡಿ ಮಾತಾಡ್ಲಿ ಹುಡುಗ, ಕಣ್ ತೆರೆದು ನೋಡಿ ಮಾತಾಡ್ಲಿ ಹುಡುಗ, ನಾನು ಯಾರಂತ.
ನೀ ಯಾರು ಅನ್ನೋದು ನನಗ್ ಗೊತ್ತಿಲ್ಲನಪ್ಪ, ಈ ಅಂಡಿ ಬಳಿಯೋ ಗೊಂಡನ ಮಗ ಅಂತ.
ಏ ರಂಗ,
ನಾನಲ್ಲಿ ಬಾಳ ಮಂಗ, ಯಾಕ ಮಾಡಿದಿಲೇ ಹುಡುಗಿ ಸಂಘ? ಹೌದು, ಕೂಲಿಯ ಕೊಡುವಲ್ ಬಿಟ್ಟು ಬಸವಣ್ಣನ ಬಾರ್ಕೊಂಡು ತಿರ್ಗಾಕಿತ್ತೇನಲೇ ಯಾಕ?
ನಿಮ್ಮಂತ ಮಂಗ್ಯನ ಮಕ್ಕಳನ್ನ ಓಡ್ಯಾಶ್ ಕಡೆಕಡಿಲಿ ಬಾರ್ಕಲ್ ಗುಡಿನ
ನೀ ಏನು ದೊಡ್ಡ ರೈತ ಮಹಾಶಯನಪ್ಪ.
ಗೊತ್ತಾಗ್ಬೇಕ್ಲೇ ನಾ ಯಾರಂತ. ನನ್ನ ಚಿಗರಿ ಮಿಶಿ ಗೆಜ್ಜಿ ಬಾರ್ಕಲ್ ನೋಡಿದ್ರ ನಾನ್ ಯಾರಂತ ಗೊತ್ತಾಗ್ಬೇಕ. ಹತ್ತು ಜೋಡೆತ್ತಿನ ಕಮ್ತದ ರೈತರೇಣ.
ನೋಡ್ರಿ ಅಪ್ಪ, ಹಿಡಿದು ಕಟ್ಟಿದೆ ಅಂದ್ರೆ ಈ ಮಗನ ಮನೆ ಒಂದು ಬೆಕ್ಕಿನ ಮರಿ ಸತಕ್ಕಿಲ್ಲ, ಹಿಡಿದು ಹಿಂಡಿದ್ರೆ ಅಂದ್ರೆ ಒಂದ್ ಎಮ್ಮಿ ಕರ ಸತಕ್ನಿಲ್ಲ. ಎಷ್ಟಾರ ಬಡಿಯವರ್ಲೇ ನಿನಗ?
ಏ ಹುಡುಗ, ಅಲ್ಲ ನೀ ಯಾರಂತ ಹೇಳಕ್ ಆಗತ್ತ ನಿನ್ನ ಬಾಯಿ ಬಗಡ.
ನನ್ನ ನೋಡಿದ್ರೆ ಗೊತ್ತಾಗ್ಬೇಕ್ಲೇ, ನಿಮ್ಮಂತ ಚಿನ್ನದ ಬೊಂಬೆಗಳಿಗೆ ರತ್ನದ ಸಿಂಬಲ್ ಹಾಕಿ ನಡೆದ್ರ ನನ್ನ ಪಾದಕ್ ಮಣ್ಣು ಹತ್ತದಂತ ಈ ಮಣ್ಣನ್ನ ತಿರುಗಿಸಿದ್ದೇ ತಿರುಗಿಸಿದ್ದು.
ಹಿಂಗ ನಾ ಏನಾರ ಸಾಹೇಬರ ಗಾಡಿ ಹೊರ್ಸು ಕ್ಲೀನರ್ ಅಂತ ಮಾಡಿದ್ದೆ.
ಲೇ ರಾಜ,
ಲೇ ರಂಗ, ನೋ ಅವಾಜ್ ನೋ ಸೌಂಡ್. ಹಾಲು ಲೇ ಮಗನ, ಇಲ್ಲಿ ಯಾವರ ರೋಡಿನ ಮ್ಯಾಗ ಟ್ಯಾಕ್ಟ್ರಿ ಪಕ್ರಿ ನಿಂತಿದ್ದು ಅಂತ ನಟ್ಟು ಬೋಟು ಬಿಚ್ಚಿ ಮಾರು ಮಂಗ್ಯನ ಮಗ ಮಗ ನನಗ ಕೊಡ್ತೀನಿ ನವಾಜಿನ ಗುಳಿಗೆ ನೋಡ. ಮತ್ತೆ ನಾ ಮನಸ್ ಮಾಡಿನಿ ಅಪ್ಪ ಅಂದ್ರ ತೀರಪ್ಪ ಮಾವು ಏಳ್ ಕಾಟ ನೀನ್ ಟ್ಯಾಕ್ಟ್ರಿ ಬಿಡ್ಸೇ ಬಿಡ್ತೀನಿ.
ಸರಿ ಸರಿ ಸರಿ, ಅದೇನಂತಾರ ಮಾತು ಮನಿ ಕಾಲಿಲ್ಲ, ತೂತು ಕೂಡ ನೀರ್ ಕಾಲಿಲ್ಲ, ನಿನ್ನ ಗಂಡ ಯಾಕ ಜೋತಾಡ್ತಾರಲ್ಲ ಅಂದಂಗ ಆತ. ಸರಿ ನಿಮ್ಮ ಸಣ್ಣ ಸರಿ ಸರಿ ಬಿಡು.
ನಿಂದ್ರೆ ನನ್ನ ರಾಣಿ, ನಿನ್ನ ಸಲುವಾಗಿ ಬಿತ್ತು ಕೂರ್ಗಿ ತಂದಿನೇ ತಡಿ, ಹೋಗಬೇಡ ಬಂದೆ.
ನಿಲ್ಲಲೇ ನನ್ನ ರಾಣಿ, ನಿನ್ನ ಸಲುವಾಗಿ ನಮ್ಮ ಎಮ್ ಎಲ್ ಎ ಚಕ್ರವರ್ತಿ ನೋಡಿಲ್ಲ, ಅವ್ರನ್ನ ಡಿಕ್ಕಿ ಆಗಿ ಹೋಗೋದ ಗಾಡಿ ತಂದಿನಿ, ಹಾರ್ಬೇಕಂತ ಬಂದಿನಿ, ಬಾ ನನ್ನ ರಾಣಿ.
ನೋಡಿ ಅಲ್ಲ ಅಲ್ಲ, ನಿನಗ ಗಾಡಿ ಸರಿಯಾಗಿ ಓಡ್ಸಕ್ ಬರ್ತನಂತ?
ಏನ್ಲೇ ಹಿಂಗ್ ಕೇಳ್ತಿಲ್ಲ, ಕುಕ್ಕೊಂತಾರ ನೋಡ್ಲೇ ನಾ ಹೊಡೆಯೋ ಗಾಡ್ಯಾಗ.
ಅಲ್ಲ, ಒಂದ್ ವೇಳೆ ಅಕಸ್ಮಾತ್ ಗಾಡಿ ನಿಂತಾಗ ಏನಾರ ರಿಪೇರಿ ಬಂತಂದ್ರೆ ಹೆಂಗ ಮಾಡ್ತಿ?
ರಿಪೇರಿ ಮಾಡಕ್ ಎತ್ತಿದ ಕೈ ಮಗ ನಾನ.
ಹೌದಾ? ಅದ ಹೆಂಗ್ ಮಾಡ್ತೀರಿ ರಿಪೇರಿನ?
ಮೊದಲ ನಿನ್ನ ಗಾಡಿ ಹೀಟ್ ಆಗೈತೆ ನಾನ್ ನೋಡ್ತೀನಿ,
ನಾನು ಗಾಡಿ ಅಲ್ಲ, ನಿಂದ ಈ ಗಾಡಿ ಹೇಳು.
ಆಮೇಲೆ ನಿನ್ನ ಮ್ಯಾಗಿಲ್ ಹೋದವಲ್ಲ ಇಂಜನ್ ಕವರ್ ತೆಗಿತೀನಿ, ಆಮೇಲೆ ಹೋಲ್ ಎಲ್ಲೈತಂತ ಹುಡ್ಕ್ಯಾಡ್ತೇನೆ.
ಹಾ,
ಆಮೇಲೆ ನಟ್ಟು ಬೋಲ್ಟಿಗೆ ಸರಿಯಾಗಿ ಗ್ರೇಸ್ ಮಾಡಿ ಆ ಹೋಲಿಗೆ ಪೆಟ್ಟು ಮಾಡ್ತೀನಿ. ಫಿಟ್ಟಿಂಗ್ ಮಾಡಿದ ಮೇಲೆ ಡಬಲ್ ಸೌಂಡ್ ಅರ್ನ ಹಾಕಿ ಕೈಯಾಗ ಗೇರ್ ಇಟ್ಕೊಂಡು ಪಾಂಕೋ ಪಾಂಕೋ ಅನ್ಕೊಂತ ಹೊಂಟೆ ಅಂದ್ರ ನಿನ್ನ ಮುಂದೆ ಹೇಳ್ತೀನಿ, ನನ್ನ ರಾಣಿ ನೂರ್ ಕಾಟಕ್ ಹೊಡಿದ್ದೆ ಹೊಡಿದ್ದು ನನ್ನ ಗಾಡಿ.
ಗಾಡಿ ಹೊಡೆದ್ ಹೊಡೆದ ಹಿಂಗಾಗಿದ್ದಂಗೈತಿ ಬಾಡಿ.
ಲೇ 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 ಮಗನ ಮಳ್ಳ, ಅಲ್ಲಿ ಟ್ಯಾಕ್ಟ್ರಿ ಓಡ್ದ ಮೂವತ್ತರ ಮ್ಯಾಗ ಒಂದಿಟ್ಟು ಓಡಲ್ಲ, ಎಷ್ಟರ ಬಡಿಯಾಡಿ ಐತಿಲೇ ಆ ಹುಡುಗಿ ಮುಂದ.
ಹಾ ಮಾತಾಡ್ಬೇಡ್ರಿ ಸುಳ್ಳ ಹೊಳಂಬಳ. ಸರಿ ದಾರಿ ಬಿಡ್ರಿ, ಹೋಕ್ಕಿ ನಾನು.
ನಿಂದಲೇ ಆಗಂತ ಹೊಡಿ ನಮ್ಮ ಮಂದಿಗೆ ಸೀಳ.
ಮತ್ತೆ ತಡ ಹಂಗಂದ್ರ ಹೊಡಿರಿ ಒಂದು ಗಜ್ಜ.